ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೈವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಋಷಿಗಳ ದರ್ಶನದಲ್ಲಿ ಇಲ್ಲಿಯವರೆಗೂ ಪಯೋವ್ರತದ ಬಗ್ಗೆ kashyapa ರು ತನ್ನ ಹೆಂಡತಿಯಾಗಿರುವಂತಹ aditi ಗೆ ಉಪದೇಶವನ್ನು ಮಾಡಿದ್ದನ್ನು ನಾವು ಕಂಡಿದ್ದೇವೆ. 12 ದಿವಸಗಳ ಕಾಲ ಭಕ್ತಿಯಿಂದ ಆ ವ್ರತವನ್ನು ಆಚರಣೆ ಮಾಡಬೇಕು. ಮಾಡೋ ವಿಧಾನವನ್ನೆಲ್ಲ ತಿಳಿಸಿದ್ರು. ಹಿಂದಿನ ದಿವಸ ನಾವು ನೋಡಿದ್ದೇವೆ. ಇವತ್ತು ಆ ತ್ರಯೋದಶಿ ದಿವಸ ಉದ್ಯಾಪನೆಯನ್ನ ಮಾಡಬೇಕು. ಯಾವುದೇ ವ್ರತವನ್ನ ಹಿಡಿದ ಮೇಲೆ ಆ ವ್ರತ ಸಂಪೂರ್ಣದ ಫಲ ನಿಮಗೆ ಬರಬೇಕು ಆ ವ್ರತದ್ದು ಅಂತಂದ್ರೆ ಶಾಸ್ತ್ರೋಕ್ತವಾಗಿ ಉದ್ಯಾಪನೆಯನ್ನ ಮಾಡಬೇಕು. ಉದ್ಯಾಪನೆ ಅಂದ್ರೆ ಭಗವಂತನಿಗೆ ಸಮರ್ಪಣೆಯನ್ನ ಮಾಡುವಂಥದ್ದು. kashyapa ರು ಹೇಳ್ತಾ ಇದ್ದಾರೆ, ತ್ರಯೋದಶಿ ದಿವಸ ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ವಿಜೃಂಭಣೆಯಿಂದ ಜಿಪುಣತನವನ್ನ ಮಾಡದೆ ಭಕ್ತಿ ಶ್ರದ್ಧೆಯಿಂದ ಆ ಉದ್ಯಾಪನೆಯನ್ನ ಮಾಡಬೇಕು. ಸಂಕಲ್ಪ, ಗಣಪತಿ ಪೂಜೆ, ಪುಣ್ಯಾಹ ವಾಚನ, ಬ್ರಹ್ಮಾದಿ ಮಂಡಲವನ್ನು ರಚಿಸಿ ಚತುರ್ದಶಿ ದಿವಸ ವಾಸುದೇವನಿಗೆ, ಅಂದರೆ ಈ ವ್ರತದ ಅಭಿಮಾನಿಯಾಗಿರುವಂತಹ ಭಗವಂತ ವಾಸುದೇವ ರೂಪಿ ಭಗವಂತನಿಗೆ ವಿಶೇಷವಾಗಿ ಅವತ್ತು ಪಂಚಾಮೃತ ಅಭಿಷೇಕ, ಶುದ್ಧಾದಿ ಅಭಿಷೇಕಗಳನ್ನ ಷೋಡಶೋಪಚಾರದಿಂದ ಆ ಪೂಜೆಯನ್ನ ಮಾಡಬೇಕು. ಹಾಲಿನಲ್ಲಿ ಬೇಯಿಸಿರುವಂತಹ ಅನ್ನದಿಂದ ಹೋಮವನ್ನ ಮಾಡಬೇಕು ಅಂತ ಹೇಳ್ತಾರೆ. 1008 ಆಹುತಿ ಹಾಕಬೇಕು, ಅಥವಾ ಕನಿಷ್ಠ ಪಕ್ಷ 108 ಆಹುತಿಯನ್ನ ಹಾಕಿ ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಜ್ಞಾನಿಗಳ ಮುಖಾಂತರವಾಗಿ, ಸದಾಚಾರದಿಂದ ಕೂಡಿರುವಂತಹ ಜ್ಞಾನಿಗಳ ಮುಖಾಂತರವಾಗಿ ಆ ಹೋಮ ಕರ್ಮಗಳನ್ನು ಮಾಡಿಸಬೇಕು. ಆ ಬಂದಿರುವಂತಹ ಎಲ್ಲ ಋತ್ವಿಜರಿಗೆ, ಹೋಮವನ್ನ ಮಾಡಿಸಿರೋರಿಗೆ ಗೋದಾನ, ಭೂದಾನ, ಸುವರ್ಣದಾನ, ದಕ್ಷಿಣೆಗಳನ್ನ ಕೊಟ್ಟು ವಸ್ತ್ರ ಪಾತ್ರವನ್ನ ಕೊಟ್ಟು ವಿಶೇಷವಾಗಿ ಆರಾಧನೆಯನ್ನು ಮಾಡಬೇಕು.
ಕನಿಷ್ಠ ಪಂಚ ಪಕ್ವ ಪರಮಾನ್ನವನ್ನ ತಯಾರು ಮಾಡಿ ದೇವರಿಗೆ ಸಮರ್ಪಣೆಯನ್ನ ಮಾಡಿ ಆ ಎಲ್ಲ ಜ್ಞಾನಿಗಳಿಗೆ ಭೋಜನವನ್ನ ಮಾಡಿಸಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಯಾರು ಕಷ್ಟದಲ್ಲಿದ್ದಾರೋ, ಯಾರು ಬಹಳ ಅತಿ ಬಡವರಾಗಿದ್ದಾರೋ ಅಂತಹ ವ್ಯಕ್ತಿಗಳನ್ನ, ಅಂಥವರನ್ನೂ ಕರೆದು ಅತಿಥಿ ಅಭ್ಯಾಗತರ ಜೊತೆಗೆ ವಿಶೇಷವಾಗಿ ಭೋಜನವನ್ನು ಮಾಡಿಸಬೇಕಪ್ಪ. ಪ್ರತಿಪದಾದಿಂದ ಪ್ರಾರಂಭ ಮಾಡಿಕೊಂಡು ದ್ವಾದಶಿವರೆಗೆ ಪ್ರತಿನಿತ್ಯ ಹಾಲಿನಿಂದ ವಾಸುದೇವನಿಗೆ ಕ್ಷೀರಾಭಿಷೇಕ ಮಾಡಬೇಕು. ಅದೇ ಹಾಲನ್ನ ತಾನು ದಿನಕ್ಕೆ 3 ಸಲ ಮಾತ್ರ ಸ್ವೀಕಾರ ಮಾಡಬೇಕು. ಮಹಾಪೂಜೆಯಲ್ಲಿ ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವಂತಹ ಮಂತ್ರದಿಂದ ಭಗವಂತನನ್ನ ಪೂಜಾ ಮಾಡಬೇಕು. ಹಾಲಿನಿಂದ ಬೇಯಿಸಿರುವಂತಹ ಅನ್ನವನ್ನ 12 ಸಲ ಆಹುತಿಯನ್ನ ಕೊಡಬೇಕು. ಭಗವಂತನ ಪ್ರೀತ್ಯರ್ಥಕವಾಗಿ ಭಜನೆ, ನೃತ್ಯ, ಸಂಗೀತ ಸೇವಾ, ಸ್ತೋತ್ರ, ಭಾಗವತ, ಹರಿವಂಶ ಪುರಾಣ, ಈ ಎಲ್ಲ ಪುರಾಣಗಳನ್ನ ವಿಶೇಷವಾಗಿ ಶ್ರವಣವನ್ನು ಮಾಡಬೇಕಪ್ಪ. ದಂಪತಿಗಳ ಪೂಜೆಯನ್ನ ಮಾಡಬೇಕು. ಲಕ್ಷ್ಮೀನಾರಾಯಣರ ಸನ್ನಿಧಾನ ಅಲ್ಲಿ ಬಂದಿರುವಂಥದ್ದು ವಿಶೇಷವಾಗಿ ಮಾಡಬೇಕು. ಏತತ್ ಪಯೋವ್ರತಂ ನಾಮ ಪುರುಷಾರಾಧ, ಭಗವಂತನನ್ನ ಆರಾಧನೆ ಮಾಡ್ಲಿಕ್ಕಿರುವಂಥದ್ದು ಪರಂ ಅಂತ ಹೇಳ್ತಾರೆ kashyapa ರು. ಪಿತಾಮಹೇನಾಭಿಹಿತಂ, ನಾನು ಪಿತಾಮಹ ಬ್ರಹ್ಮದೇವರಿಂದ ಉಪದೇಶವನ್ನು ಪಡಿಸ್ಕೊಂಡಿದ್ದೇನೆ. ಮಮತೆ ಸಮುದಾಹೃತಂ, ಅದನ್ನೇ ನಾನು ನಿನಗೆ ಉಪದೇಶ ಮಾಡಿದ್ದೇನೆ, ಯಥಾವತ್ತಾಗಿ ಅವಶ್ಯವಾಗಿ ಮಾಡಬೇಕು. ಭಕ್ತಿ ಶ್ರದ್ಧೆಯಿಂದ ಮಾಡಿದ್ದಾಳೆ, ಯಮ ನಿಯಮಪೂರ್ವಕವಾಗಿ ವ್ರತವನ್ನ ಮಾಡಿದ್ದಾಳೆ. ಎಷ್ಟಿತ್ತಪ ಭಕ್ತಿ ಅವಳದು ಅಂತ ವರ್ಣನೆ ಮಾಡ್ತಾರೆ ಭಾಗವತದಲ್ಲಿ. ತಸ್ಮಾತೇತದ್ ವ್ರತಂ ಭದ್ರೇ ಪ್ರಯತಾ ಶ್ರದ್ಧಯಾಚರ. ಯಾವುದೇ ವ್ರತ ಫಲ ಕೊಡಬೇಕು ಅಂದ್ರೆ ನಮ್ಮಲ್ಲಿ ಅಚಲವಾದ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. kashyapa ರು ಉಪದೇಶ ಮಾಡಿದ್ರು. ಉಪದೇಶ ಮಾಡಿದ ಮೇಲೆ ವಿಶ್ವಾಸದಿಂದ ಆಲಸ್ಯವನ್ನ ಬಿಟ್ಟು ಭಗವಾನಪಿ ತುಷ್ಟಾಸ್ತೆ ವರಾನಾಶೋ ವಿಧಾಸ್ಯತಿ, ಭಾಗವತ ಹೇಳ್ತಾ ಇದೆ. ಆಲಸ್ಯವನ್ನ ಬಿಟ್ಟು ಶ್ರದ್ಧೆಯಿಂದ ಆಚರಣೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾಳೆ. ಅದಕ್ಕೆ ನೋಡಿ ಮಾತೃಪ್ರೇಮ ಅಂತ ಕರೀತಾರೆ. ಮಕ್ಕಳಿಗೆ ಒಳ್ಳೇದಾಗಬೇಕು ಅಂದ್ರೆ ತಾಯಿ ಏನ್ ಮಾಡ್ಲಿಕ್ಕೂ ಸಿದ್ಧ. ಅದಕ್ಕೆ ಒಳ್ಳೆ ಉದಾಹರಣೆ ಮಾತೃ ದೇವೋಭವ ಅಂತದೆ ಶಾಸ್ತ್ರ. ಅದಕ್ಕೆ ಆಮೇಲೆ ಪಿತೃದೇವೋಭವ. ಆ ತಾಯಿಗಂತ ಸ್ಥಾನ ಕೊಟ್ಟಿದ್ದಾರೆ. ಮಕ್ಕಳಿಗೋಸ್ಕರವಾಗಿ ಎಂಥ ಕಠಿಣ ವ್ರತ ಆಗಿದ್ರೂ ನಾ ಆಚರಣೆ ಮಾಡ್ತೀನಿ, ನನ್ನ ಮಕ್ಕಳು ಆರಾಮಾಗಿರಬೇಕು, ಚೆನ್ನಾಗಿರಬೇಕು, ಸುಖವಾಗಿರಬೇಕು ಅನ್ನೋದಕ್ಕೋಸ್ಕರವಾಗಿ ಚಂಚಲವಾಗಿ ಓಡುವಂತಹ ಇಂದ್ರಿಯಗಳು ಅನ್ನುವಂತಹ ಕುದುರೆಯನ್ನ ಭಗವಂತನ ಎಡೆಗೆ ಅವಳು ಹಿಡಿದಿಟ್ಟಿದ್ದಾಳೆ ವಿವೇಕ ಅನ್ನೋ ಸಾರಥಿಯಿಂದ. ಭಗವಂತನಲ್ಲೇ ಮನಸ್ಸನ್ನ ಇಟ್ಟು ಭಕ್ತಿ ಶ್ರದ್ಧೆಯಿಂದ ಪಯೋವ್ರತವನ್ನು ಮಾಡಿದ್ದಾಳೆ. ಫಲಾನುಮೇಯ ಪ್ರಾರಂಭಾಹ ಅಂತ ಹೇಳಿದ ಹಾಗೆ ವ್ರತ ಮಾಡುವಂತಹ ಸಂದರ್ಭದಲ್ಲಿ ಆರಂಭದಲ್ಲಿ ಉತ್ಸಾಹ ಇರ್ತದೆ, ಕೊನೆ ಕೊನೆಗೆ ಬಂದ ಹಾಗೆ ಉತ್ಸಾಹ ಕಡಿಮೆ ಆಗ್ಬಿಡ್ತದೆ. ಆದ್ರೆ ಇವಳಲ್ಲಿ ಹಾಗಲ್ಲ, ಹೆಚ್ಚು ಹೆಚ್ಚು ಆಗ್ತಾ ಇದೆ ಉತ್ಸಾಹ. ಎಷ್ಟರ ಮಟ್ಟಿಗೆ ಅಂದ್ರೆ ಅವಳ ಭಕ್ತಿ ಎಷ್ಟಿತ್ತು ಅಂದ್ರೆ ವ್ರತ ಸಮರ್ಪಣೆ ಮಾಡಬೇಕಲ್ಲ ದೇವರಿಗೆ, ಅವತ್ತಿನ ದಿವಸ ಆ ಸಮಯದಲ್ಲಿ ಆ ಫಲವನ್ನ ಸ್ವೀಕಾರ ಮಾಡಲಿಕ್ಕೋಸ್ಕರವಾಗಿ ಪೀತಾಂಬರವನ್ನ ಧಾರಣೆ ಮಾಡಿರುವಂತಹ, ಶಂಖಚಕ್ರ ಗದಾ ಪದ್ಮಗಳಿಂದ ಅಲಂಕೃತನಾಗಿರುವಂತಹ, ನಾಲ್ಕು ಕೈಗಳಿಂದ ಆದಿಪುರುಷನಾದ ಸಾಕ್ಷಾತ್ ನಾರಾಯಣ ಆ aditi ಯ ಮುಂದೆ ಪ್ರತ್ಯಕ್ಷನಾಗಿದ್ದಾನಂತೆ. ಎಷ್ಟು ಭಕ್ತಿ ಇರ್ಬೇಕ್ರಿ ಅದಿತಿದು. ಭಕ್ತಿ ಪರವಶಳಾಗಿ ಪಂಚಾಂಗ ನಮಸ್ಕಾರ ಮಾಡ್ತಾ ಇದ್ದಾಳೆ, ಭಕ್ತಿಯಿಂದ ಸ್ತೋತ್ರ ಮಾಡ್ತಾ ಇದ್ದಾಳೆ. ಭಗವಂತನ ಆ ರೂಪವನ್ನ ನೋಡಿ ಆನಂದ ಆಗಿಬಿಟ್ಟಿದೆ, ಕಣ್ಣಿನಿಂದ ಆನಂದ ಬಾಷ್ಪ ಸುರಿತಾ ಇದೆ, ಸ್ತೋತ್ರ ಮಾಡ್ತಾ ಇದ್ದಾಳೆ. ನಮ್ಮ ವರ್ಣಗಳಿಗೆ ಅನುಗುಣವಾಗಿ, ಆಶ್ರಮಕ್ಕೆ ಅನುಗುಣವಾಗಿ ಎಲ್ಲ ಮಾಡಿರುವಂತಹ ಕರ್ಮವನ್ನು ಸ್ವೀಕಾರ ಮಾಡುವಂತಹ ಯಜ್ಞರೂಪಿಯಾಗಿರುವಂತಹ ಹೇ ಪರಶುರಾಮ, ನಿನ್ನನ್ನ ನಿತ್ಯದಲ್ಲಿ ನಾನು ಭಜನೆ ಮಾಡ್ತೇನೆ. ಯಜ್ಞೇಶ ಯಜ್ಞ ಪುರುಷಾಚ್ಯುತ ತೀರ್ಥಪಾದ ತೀರ್ಥಶ್ರವ ಶ್ರವಣ ಮಂಗಲ ನಾಮಧೇಯ ಅಂತ ಸ್ತೋತ್ರ ಮಾಡ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ವಿಶ್ವದ ಒಳಗೆ ವಿಶ್ವದ ಹೊರಗೆ ಎಲ್ಲ ಕಡೆ ನೀವು ವ್ಯಾಪಿಸಿದ್ದೀಯ. ವಿಶ್ವ ಅಂತ ನಿನ್ನ ಕರೀತಾರೆ. ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷ ಸೃಷ್ಟಿಯಾದಿ ಅಷ್ಟಕರ್ತೃತ್ವವನ್ನು ಮಾಡುವಂಥವನು ವಿಶ್ವಾಯ ವಿಶ್ವಭವನ ಸ್ಥಿತಾಯ. ಭಾಗವತ ನಮಗೆ ತಿಳಿಸಿ ಹೇಳ್ತಾ ಇದೆ, ಸ್ತೋತ್ರ ಮಾಡ್ತಾಳೆ. ಅಂತಹ ಹೇ ಭಗವಂತ, ನನ್ನನ್ನ ರಕ್ಷಣೆ ಮಾಡು. ದೇವಮಾತೆಯಾಗಿರುವಂತಹ aditi ಯ ಈ ಸ್ತೋತ್ರವನ್ನ ಕೇಳಿ ಕ್ಷೇತ್ರಜ್ಞನಾಗಿರುವಂತಹ ಕ್ಷೇತ್ರ ಸ್ವಾಮಿಯಾಗಿರುವಂತಹ ಭಗವಂತ ತನ್ನ ತಾವರೇ ಕಣ್ಣಿನಿಂದ ಅಷ್ಟು ಸುಂದರವಾದ ರೂಪ ಭಗವಂತನದು. ಆ ಭಗವಂತ ನಿನ್ನ ಮನದಲ್ಲಿ ಬಹುದಿನಗಳಿಂದ ಕೊರಿತಾ ಇರುವಂತಹ ನಿನ್ನ ಚಿಂತೆಯನ್ನ ಹಾಗೂ ನನ್ನಿಂದ ಬಯಸುವಂತಹ ಸಹಾಯವನ್ನ ನಾನು ಚೆನ್ನಾಗಿ ತಿಳಿದಿದ್ದೇನೆ. ನಿನಗೆ ಏನು ಬೇಕು ಅಂತ ನನಗೆ ಗೊತ್ತು. ಭಗವಂತ ಹೇಳುವಂತಹ ಮಾತು, ನಿನ್ನ ಮಕ್ಕಳ ಶತ್ರುಗಳಾಗಿರುವಂತಹ ಬಹು ಸೊಕ್ಕಿನಿಂದ ಓಡಾಡುವಂತಹ ದೈತ್ಯರನ್ನ ಸೋಲಿಸಿ ನಿನ್ನ ಮಕ್ಕಳ ಮನೆಯನ್ನ, ಲೋಕವನ್ನ, ಸಂಪತ್ತನ್ನ ನಾನು ಅವರಿಗೆ ಹಿಂದಿರುಗಿಸಿ ಕೊಡ್ತೇನೆ.
ಅವರಿಗೆ ಜಯ ಕಟ್ಟಿಟ್ಟ ಬುತ್ತಿಯಾಗಿರುವಂಥದ್ದು. ಹಿರಿಯಣ್ಣನಾದ ಇಂದ್ರನ ಸಹಿತವಾಗಿ ನಿನ್ನ ಮಕ್ಕಳು ಯುದ್ಧದಲ್ಲಿ ಅಸುರರನ್ನ ಸಂಹಾರ ಮಾಡಿದಾಗ ಅವರೆಲ್ಲ ಹೆಂಡತಿಯರೆಲ್ಲ ಬಂದು ದುಃಖಿತರಾಗಿ ಅಳೋದನ್ನ ನಾನು ಕಾಯ್ತಾ ಇದ್ದೇನೆ. ಅವಳು ಹೇಳಿದ್ಲು. ಆಯ್ತು ಅಂದ ಭಗವಂತ, ಹಾಗೆ ನಿನ್ನ ಇಚ್ಛೆಯಂತೆ ಆಗ್ಲಿ, ನಾನು ಅನುಗ್ರಹ ಮಾಡ್ತೇನೆ. ನಿನ್ನ ಪರಾಕ್ರಮ, ನಿನ್ನ ಮಕ್ಕಳೇನಿದ್ದಾರಲ್ಲ ಅವರ ಪರಾಕ್ರಮದಿಂದ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಿನ್ನ ಅನುಗ್ರಹದ ರಕ್ಷಣೆ ಅವರಿಗೆ ಅವಶ್ಯಕವಾಗಿ ಬೇಕು. ನಮಗೆ ಅನುಗ್ರಹವನ್ನು ಮಾಡು. ಮಮಾರ್ಚನಂ ನಾರ್ಹತಿ ಗಂತು ಮನ್ಯತ ಶ್ರದ್ಧಾನುರೂಪಂ ಫಲಹೇತುಕತ್ವಾತ್. ಶ್ರದ್ಧೆಯಿಂದ ನಾನು ಪೂಜಾ ಮಾಡಿದ್ದೀನಿ ಪಯೋವ್ರತವನ್ನ, ನನಗೆ ದರ್ಶನ ಕೊಟ್ಟಿದ್ದೀಯಾ, ನನಗೆ ಅನುಗ್ರಹವನ್ನ ಮಾಡು. ಆಗ ಭಗವಂತ ಅಂದ, ನಿಮ್ಮನ್ನ ಮುಂದಿಟ್ಟುಕೊಂಡು, ಅಂದ್ರೆ aditi kashyapa ರನ್ನ ಮುಂದಿಟ್ಟುಕೊಂಡು ನಾನು ನಿಮ್ಮಲ್ಲಿ ಅವತಾರವನ್ನು ಮಾಡ್ತೀನಿ. ನಿನ್ನ ಪತಿಯನ್ನ ಭಕ್ತಿಯಿಂದ ಸೇವಾ ಮಾಡು. ನೀನು ಕಂಡ ಈ ನನ್ನ ರೂಪವನ್ನ ಚಿಂತನೆ ಮಾಡ್ತಾ ಸೇವಾ ಮಾಡು. ನಾನು ನಿನ್ನಲ್ಲಿ ಮಗನಾಗಿ ಅವತಾರವನ್ನ ಮಾಡ್ತೀನಿ ಅಂತ ಹೇಳಿ ಭಗವಂತ ಅಂತರ್ಧಾನನಾಗಿದ್ದಾನೆ. ಬಹಳ ಸಂತೋಷ ಆಯ್ತು. ಯಾರಿಗೆ? aditi ದೇವಿಗೆ. ಭಗವಂತ ನನ್ನಲ್ಲಿ ಅವತಾರ ಮಾಡ್ತಾನಲ್ಲ, ಅದಕ್ಕಿಂತ ದೊಡ್ಡದೇನು? ಭಕ್ತಿಯಿಂದ ಸೇವಾ ಮಾಡ್ತಾ ಇದ್ದಾಳೆ. ಭಗವಂತ ಅವತಾರ ಮಾಡಬೇಕು, ಯೋಗ್ಯವಾದ ಸಮಯ ನಿನ್ನ ಮನೆಯಲ್ಲಿ ಅವತಾರ ಮಾಡ್ತೀನಿ ಅಂತ ಹೇಳಿದ್ದ. ಉಪಾಧಾವ ಪತಿಂ ಭದ್ರೇ ಪ್ರಜಾಪತಿ ಮಕಲ್ಮಷಂ ಮಾಂಚ ಭಾವಯ, ಭಾಗವತ ಹೇಳ್ತಾ ಇದೆ. ಆಗ್ಲೇ ಅವತಾರ ಮಾಡ್ತೀನಿ ಅಂತ ಭಗವಂತ ಹೇಳ್ದ. ಅವತ್ತಿಂದ kashyapa ರ ಮನಸ್ಸಿನಲ್ಲಿ ಯಾವಾಗ ಭಗವಂತ ಬರ್ತಾನೋ ಅಂತ ಕಾಯ್ತಾ ಇದ್ದಾರೆ. ಒಂದಂಶದಿಂದ ಸನ್ನಿಹಿತನಾಗ್ತಾನೆ ಭಗವಂತ ಅನ್ನುವಂತಹ ಸಮಾಧಿ ಬಲದಿಂದ ಅದನ್ನು ತಿಳಿದಿದ್ರು. ತಪೋಬಲದಿಂದ ತನ್ನಲ್ಲಿದ್ದಂತಹ ಹರಿಯ ಅಂಶವನ್ನ aditi ಯ ಗರ್ಭದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಚತುರ್ಮುಖ ಬ್ರಹ್ಮದೇವರು ನೋಡಿ, ಭಗವಂತ ಮರದಲ್ಲಿ ಹೇಗೆ ಅಗ್ನಿ ಗುಪ್ತವಾಗಿರ್ತದೋ ಹಾಗೆ ಸಕಲ ವೇದಗಳಿಂದ ಪ್ರತಿಪಾದ್ಯನಾಗಿರುವಂತಹ ಭಗವಂತ ಅವತಾರವನ್ನು ಮಾಡ್ತಾ ಇದ್ದಾನೆ ಅಂತ ಹೇಳಿ ಸೂಕ್ಷ್ಮವಾದ ಒಂದು ರೂಪದಿಂದ ಬಂದು ರಹಸ್ಯ ನಾಮಗಳಿಂದ ಭಗವಂತರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ನಾನಾ ವಿಧವಾದ ರೂಪಗಳಿಂದ ತೆಗೆದುಕೊಂಡು ನಮ್ಮನ್ನ ಉದ್ಧಾರ ಮಾಡ್ತೀಯದ್ದೀಯ ಸ್ವಾಮಿ. ಪೃಶ್ನಿಗರ್ಭ ಆಗಿದ್ದೀಯಾ, ಅನ್ನದಲ್ಲಿ, ವೇದಗಳಲ್ಲಿ, ನೀರಿನಲ್ಲಿ, ಅಮೃತದಲ್ಲಿ ಎಲ್ಲ ಅಧಿಷ್ಠಾನವಾಗಿರುವಂಥವನು ನೀನು ಅಂತ ಸ್ತೋತ್ರ ಮಾಡ್ತಾ ಇದ್ದಾರೆ.
ಸಕಲ ವೇದಗಳು ನಿನ್ನನ್ನೇ ಹೇಳ್ತಾ ಇದ್ದಾವೆ, ಶಾಸ್ತ್ರಗಳು ನಿನ್ನನ್ನ ಜಗೋದ್ಧಾರಕ ಅಂತಾವೆ. ಜಗತ್ತಿಗೆ ಒಡೆಯನಾಗಿರುವಂಥವನು, ನಿಯಾಮಕನಾಗಿರುವಂಥವನು. ಅಷ್ಟೇ ಅಲ್ಲ, ಗರುಡ ವಾಹನ ಅಂತ ಅನಿಸ್ಕೊಂಡಿದ್ದೀಯ. ವಿಷ್ಣು ಅನ್ನೋ ಶಬ್ದದಿಂದ ಸರ್ವರಲ್ಲಿ, ಸರ್ವಕಾಲದಲ್ಲಿ, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂಥವನು. ಬ್ರಹ್ಮದೇವರು ಸ್ತೋತ್ರ ಮಾಡ್ತಾ ಇದ್ದಾರೆ. ವಿಶ್ವಕ್ಕೆ ಸೃಷ್ಟಿ, ಸ್ಥಿತಿ, ಪ್ರಳಯ ಎಲ್ಲವನ್ನು ಮಾಡೋನು ನೀನು. ಅನಂತ ಶಕ್ತಿ ಉಳ್ಳಂಥವನು, ಸದ್ಗುಣಗಳಿಂದ ಕೂಡಿರುವಂಥವನು. ಪ್ರಜೆಗಳನ್ನ, ಸ್ಥಾವರಗಳನ್ನ, ಜಂಗಮಗಳನ್ನ ಪ್ರಜಾಪತಿಗಳ ಅಂತರ್ಯಾಮಿಯಾಗಿದ್ದು ರಕ್ಷಣೆ ಮಾಡುವಂಥವನು ನೀನು. ತ್ವಂವೈ ಪ್ರಜಾನಾಂ ಸ್ಥಿರಜಂಗಮಾನಾಂ ಪ್ರಜಾಪತಿ ನಾಮಾಸಿ ಸಂಪ್ರವಿಷ್ಟ. ಎಲ್ಲರಲ್ಲಿ ನಿಂತು ರಕ್ಷಣೆ ಮಾಡೋನೇ ನೀನು ಅಂತ ಸ್ತೋತ್ರ ಮಾಡ್ತಾ ಇದ್ದಾರೆ. ಚತುರ್ಮುಖ ದೇವರು, ಬ್ರಹ್ಮದೇವರು ಈ ರೀತಿ ಸ್ತೋತ್ರ ಮಾಡಿ ಹೊರಟರು. ದ್ವಾದಶಿ ದಿನ ಮಧ್ಯಾಹ್ನದ ಅಭಿಜಿತ್ ಮುಹೂರ್ತದಲ್ಲಿ ವಿಜಯ ಅಂತ ಅದಕ್ಕೆ ಹೆಸರು. ಅಂತಹ ವಿಜಯ ಯೋಗದಲ್ಲಿ ಭಗವಂತ aditi ಗೆ ಮಾತು ಕೊಟ್ಟಂತೆ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನ ಮಧ್ಯಾಹ್ನ ಶ್ರವಣ ನಕ್ಷತ್ರ ಅಭಿಜಿನ್ ಮುಹೂರ್ತದಲ್ಲಿ ಎಲ್ಲಾ ಗ್ರಹಗಳು ತಮ್ಮ ತಮ್ಮ ಉಚ್ಚಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಭಗವಂತ ಪ್ರಜಾಪತಿ ಋಷಿ kashyapa ರಲ್ಲಿ ಅವತಾರವನ್ನ ಮಾಡಿದ್ದಾನೆ. ಶ್ರೋಣಾಯಾಂ ಶ್ರವಣ ದ್ವಾದಶ್ಯಾಂ ಮುಹೂರ್ತೆ ಅಭಿಜಿತ್ ಪ್ರಭು ಸರ್ವೇ ನಕ್ಷತ್ರತಾರಾದ್ಯಾಶ್ಚಕ್ರುಸ್ತ ಜನ್ಮ ದಕ್ಷಿಣಂ ಅಂತ ಹೇಳ್ತಾರೆ. ದ್ವಾದಶ್ಯಾಂ ಸವಿತಾ ತಿಷ್ಟನ್ ಮಧ್ಯಂ ದಿನಗತೋ ನೃಪ ವಿಜಯಾನಾಮ ಸಾ ಪ್ರೋಕ್ತ ಯಸ್ಯಾಂ ಜನ್ಮ ವಿದುರ್ಹರೇಹೇ. ಭಗವಂತನ ಅವತಾರ ಅಲ್ಲಿ ಆಗಿರುವಂಥದ್ದು. aditi kashyapa ರ ಎದುರುಗಡೆ ನಾಲ್ಕು ಕೈಗಳಿಂದ ಚತುರ್ಭುಜನಾಗಿ ಭಗವಂತ ಅವತಾರವನ್ನು ಮಾಡಿದ್ದಾನೆ. ಮೇಘಶ್ಯಾಮನಾಗಿರುವಂಥವನು, ಮಕರ ಕುಂಡಲಗಳ ಪ್ರಕಾಶ ಹೊಳಿತಾ ಇದೆ, ಕಿರೀಟವನ್ನು ಧಾರಣೆ ಮಾಡಿದ್ದಾನೆ, ನಾನಾ ವಿಧವಾದ ಹಾರಗಳನ್ನ ಕೊರಳಲ್ಲಿ ಧರಿಸಿದ್ದಾನೆ, ವೈಜಂತಿ ಮಾಲೆ, ವನಮಾಲೆಯನ್ನ, ಕೌಸ್ತುಭ ಮಾಲೆಯನ್ನು ಧಾರಣೆ ಮಾಡಿದ್ದಾನೆ. ಮನೆ ತುಂಬ ಹೋಗಿದೆ, ಬಹಳ ಸಂತೋಷ ಆಗ್ಬಿಟ್ಟಿದೆ aditi kashyapa ರಿಗೆ. ಭಗವಂತನ ಅವತಾರ ದಿನ ದಿನ ಆ ಅದ್ಭುತವಾದ ಮಹಿಮಾ ತೋರಿಸ್ತಾ ಇದ್ದಾನೆ ಭಗವಂತ. ನದಿ ಜಲಗಳೆಲ್ಲ ನಿರ್ಮಲವಾಗಿ ಹರಿತಾ ಇದ್ದಾವೆ. ಪ್ರಜೆಗಳ ಮನಸ್ಸು ಸಂತೋಷ ಆಗಿದೆ ಎಲ್ಲರಿಗೂ. ಆಕಾಶದಲ್ಲೆಲ್ಲ ದೇವತೆಗಳ ದುಂದುವಿ ಮೊಳಗ್ತಾ ಇದೆ. ಶಂಖ, ನಗಾರಿ, ಭೇರಿ, ಮೃದಂಗ, ಪಣವ, ಆನಕಾದಿ ಚರ್ಮವಾದ್ಯಗಳು, ಚಿತ್ರ ವಿಚಿತ್ರ ಭಾಜಾ ಭಜಂತ್ರಿಗಳನ್ನೆಲ್ಲ ಬಾರಿಸ್ತಾ ಇದ್ದಾರೆ. ತುತ್ತೂರಿಗಳನ್ನು ಓದ್ತಾ ಇದ್ದಾರೆ. ಎಲ್ರಿಗೂ ಆನಂದವೋ ಆನಂದ. ಯಾಕೆ ಭಗವಂತ ಅವತಾರ ಮಾಡಿದ್ದಾನೆ, ನಮ್ಮನ್ನ ರಕ್ಷಣೆ ಮಾಡ್ತಾನೆ, ದೇವತೆಗಳಿಗೆಲ್ಲ ಆನಂದ.
ಸಂತುಷ್ಟರಾಗಿರುವಂತಹ ಅಪ್ಸರಾ ಸ್ತ್ರೀಯರು ನೃತ್ಯ ಮಾಡ್ತಾ ಇದ್ದಾರೆ. ಗಂಧರ್ವರು ಹಾಡು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುನಿಗಳು, ದೇವತೆಗಳು, ಮನುಗಳು, ಪಿತೃಗಳು, ಅಗ್ನಿಗಳು ಸಂತೋಷಭರಿತರಾಗಿದ್ದಾರೆ. ಸಿದ್ಧ ವಿದ್ಯಾಧರರು ಅವರೆಲ್ಲರ ಸಮೂಹ ಇದೆ. ಕಿಂಪುರುಷರು, ಕಿನ್ನರರು, ಚಾರರು, ಯಕ್ಷರು, ಆಮೇಲೆ ಗರುಡಾದಿ ಪಕ್ಷಿಗಳು, ಶೇಷ, ವಾಸುಕಿ ಮೊದಲಾದ ಎಲ್ಲ ನಾಗಶ್ರೇಷ್ಠಗಳು ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಭಗವಂತನ ಒಂದು ಅವತಾರದಿಂದ ತನ್ನ ತನುವಿನಿಂದ ಆವಿರ್ಭೂತರಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪುರುಷೋತ್ತಮನ ಮೂರ್ತಿಯನ್ನು ನೋಡಿ ಬಹಳ ಸಂತೋಷ ಆಗಿದೆ aditi kashyapa ರಿಗೆ. ಸ್ವಭಾವತಃ ಭಗವಂತ ಅವ್ಯಕ್ತನಾದ ಶ್ರೀಹರಿ ಇವರ ಮೇಲೆ ಅನುಗ್ರಹ ಮಾಡಿ ಅವರಿಗೆ ಎಲ್ಲರೂ ಅನುಗ್ರಹ ಮಾಡಲಿಕ್ಕೋಸ್ಕರವಾಗಿ ಅಲ್ಲಿ ಅವತಾರವನ್ನು ಮಾಡಿದ್ದಾನೆ. ತನ್ನ ಸಕಲೈಶ್ವರ್ಯ ಭರಿತರು ಅದ್ಭುತವಾದ ರೂಪವನ್ನ ತೋರಿಸಿದ್ದಾನೆ. ಅವರು ನೋಡ್ತಿರುವಂತೆ ನಾಟಕದಲ್ಲಿ ನಟ ಹೇಗೆ ಆಗಾಗ ಬೇರೆ ವೇಷವನ್ನು ಧಾರಣೆ ಮಾಡ್ತಾನೋ ಹಾಗೆ ಚಿಕ್ಕ ಬಾಲಕನಾಗಿ ಬಂದಿದ್ದಾನೆ. ಯತ್ತದ್ವಪುರ್ಭಾತಿ ವಿಭೂಷಣಾಯುಧೈರ್ ರವ್ಯಕ್ತ ಶ್ಲೋಕದಲ್ಲಿ ಹೇಳ್ತಾರೆ. ಆ ರೀತಿಯಾಗಿ ಭಗವಂತ ಅವರಿಗೆ ಕಾಣಿಸಿದ್ದಾನೆ. vamana ಮೂರ್ತಿಯ ಒಂದು ರೂಪವನ್ನ ನೋಡಿ ಜಾತಕರ್ಮಾದಿ ಸಂಸ್ಕಾರಗಳನ್ನ ಮಾಡಿದ್ದಾರೆ. ಉಪನಯನ ಸಂಸ್ಕಾರ ಪ್ರಾರಂಭ ಆಗಿದೆ. ಜಗತ್ಪತಿಯಾಗಿರುವಂತಹ ವಟು ವಾಮನನಿಗೆ ಸೇವೆಯನ್ನ ಮಾಡಲಿಕ್ಕೋಸ್ಕರವಾಗಿ ದೇವತೆಗಳು ಸೊಂಟಕ್ಕೆ ಕಟ್ಟಿ ಕೈ ಕಟ್ಟಿ ನಿಂತಿದ್ದಾರಂತೆ. ನಾ ಮಾಡ್ಲಿ ಏನ್ ಮಾಡ್ಲಿ, ನಾ ಏನ್ ಮಾಡ್ಲಿ ಅಂತ. ಸ್ವತಃ ಸೂರ್ಯ ಭಗವಾನ್, ಸೂರ್ಯ ಅಂತ ನಾವೇನ್ ಕರಿತೀವಲ್ಲ, ಅವನು ಬಂದು ಗಾಯತ್ರಿ ಮಂತ್ರದ ಉಪದೇಶವನ್ನ ಮಾಡಿದ್ದಾನೆ. ಭಗವಂತನಿಗೇನ್ರಿ ಉಪದೇಶ? ಸಾಕ್ಷಾತ್ ಭಗವಂತ ಆ ಸೂರ್ಯನಲ್ಲಿ ಕೂತು ಅನುಗ್ರಹ ಮಾಡೋ ಗಾಯತ್ರಿ ಮಂತ್ರದ ಪ್ರತಿಪಾದ್ಯ ಭಗವಂತ. ಮತ್ ಹೇಳಿದ್ದಾನಲ್ಲ ಬಂದು ಅಂದ್ರೆ, ಉಪದೇಶ ಅಂದ್ರೆ ಭಗವಂತನ ಮುಂದೆ ಒಪ್ಪಿಸುವಂಥದ್ದು. ತಾನು ಕಲ್ತಿರೋ ಎಲ್ಲ ವಿದ್ಯೆಯನ್ನ ಭಗವಂತನ ಮುಂದೆ ಒಪ್ಪಿಸಿದ್ದಾನೆ. ಗಾಯತ್ರಿ ಮಂತ್ರದ ಉಪದೇಶ ಅಂದ್ರೆ ಒಪ್ಪಿಸುವಂಥದ್ದು ಮಾಡಿದ್ದಾರೆ. ಬೃಹಸ್ಪತಿ ಯಜ್ಞೋಪವೀತವನ್ನ, ದೇವಗುರುವಾಗಿರುವಂತಹ ಬೃಹಸ್ಪತ್ಯಾಚಾರ್ಯರು ಯಜ್ಞೋಪವೀತವನ್ನ ಕೊಟ್ಟಿದ್ದಾರೆ. kashyapa ರು ಸೊಂಟಕ್ಕೆ ಮೇಖಲೆಯನ್ನ ಕಟ್ಟಿದ್ದಾರೆ. ಭೂದೇವಿ ಕೃಷ್ಣಾಜನವನ್ನ ಸಮರ್ಪಣೆ ಮಾಡಿದ್ದಾಳೆ. ವನಸ್ಪತಿಗಳಿಗೆ ಔಷಧಿ ಗುಣವನ್ನ ಕೊಡುವಂತಹ ವನಸ್ಪತಿಗಳ ರಾಜ ಚಂದ್ರ ಏನ್ ಮಾಡಿದ್ದಾನೆ, ಪಲಾಶ ದಂಡವನ್ನು ತಂದುಕೊಟ್ಟಿದ್ದಾನೆ. ಉಪನಯನದಲ್ಲಿ ವಟು ದಂಡವನ್ನ ಹಿಡ್ಕೊಳ್ಳಬೇಕು ಅಂತ ಇದೆ ಶಾಸ್ತ್ರದಲ್ಲಿ. ಹಾಗೆ ಭಗವಂತನಿಗೆ ದಂಡವನ್ನ ಕೊಟ್ಟಿರೋನು ಆ ಪಲಾಶಕ್ಕೆ ಅಭಿಮಾನಿಯಾಗಿರುವ ಮುತ್ತುಗದ ಗಿಡ ಅಂತ ಕರೀತಾರೆ. ಅದಕ್ಕೆ ಅಭಿಮಾನಿಯಾಗಿರುವಂತಹ ಚಂದ್ರವನ್ನು ಕೊಟ್ಟಿದ್ದಾನೆ. ತಾಯಿ aditi ದೇವಿ ಕೌಪೀನವನ್ನ ಹಾಕಿದ್ದಾಳೆ, ದೀಕ್ಷಾ ವಸ್ತ್ರವನ್ನು ಕೊಟ್ಟಿದ್ದಾಳೆ. ಭಾರತೀ ದೇವಿ, ವಾಯುದೇವರ ಪತ್ನಿಯಾಗಿರುವಂತಹ ಭಾರತೀ ದೇವಿ ಛತ್ರವನ್ನ ಕೊಟ್ಟಿದ್ದಾಳಂತೆ. ಛತ್ರಿ ಹಿಡಿಯೋದು ಅಂತಾರಲ್ಲ, ಆ ಛತ್ರಿಯನ್ನ ಚೆನ್ನಾಗಿ ಅಲಂಕಾರ ಮಾಡಿರುವಂಥದ್ದು ಕೊಟ್ಟಿದ್ದಾಳೆ. ಬ್ರಹ್ಮದೇವರು ಕಮಂಡಲವನ್ನ ಕೊಟ್ಟಿದ್ದಾರೆ. ಸಪ್ತ ಋಷಿಗಳು ದರ್ಬೆಯನ್ನ ಕೊಟ್ಟಿದ್ದಾರೆ. ಅಕ್ಷಯ ಪುರುಷನಿಗೆ ಸರಸ್ವತೀ ದೇವಿ ಅಕ್ಷಮಾಲೆಯನ್ನ ಕೊಟ್ಟಿದ್ದಾಳೆ. ಭಗವಂತ ಅಕ್ಷರ ಪುರುಷ, ಕ್ಷರಾಕ್ಷರಗೇವಚ ಅಂತ ಭಗವದ್ಗೀತೆ ಹೇಳ್ತಾ ಇದೆ. ಅಂತಹ ಎಲ್ಲ ವರ್ಣಗಳು ಭಗವಂತನನ್ನು ಹೇಳ್ತಾವೆ. ಅಂತಹ ವಿದ್ಯಾಭಿಮಾನಿ ದೇವತೆ ಸರಸ್ವತಿ ದೇವಿ ಅಕ್ಷಮಾಲೆಯನ್ನ ಕೊಟ್ಟಿದ್ದಾಳೆ. ಯಕ್ಷರಾಜನಾಗಿರುವಂತಹ ಕುಬೇರ ಭಿಕ್ಷಾಪಾತ್ರೆಯನ್ನು ಕೊಟ್ಟಿದ್ದಾನೆ. ವಟು ಭಿಕ್ಷೆಯನ್ನ ಬೇಡಿ ಭೋಜನ ಮಾಡಬೇಕು, ಆ ಭಿಕ್ಷಾಪಾತ್ರೆಯನ್ನು ಕೊಟ್ಟಿದ್ದಾಳೆ. ಬುಕ್ಕಣ್ಣನಾಗಿರುವಂತಹ ಈಶ್ವರನ ಸತಿಯಾಗಿರುವಂತಹ ಪಾರ್ವತಿ ಭಿಕ್ಷೆಯನ್ನ ಹಾಕಿದ್ದಾಳಂತೆ. ಆಯಾ ದೇವತೆಗಳು ವಿಶಿಷ್ಟ ಪದಾರ್ಥವನ್ನು ಏಕೆ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಯಾವ ಪದಾರ್ಥವನ್ನು ಕೊಟ್ಟಿದ್ದಾರೋ ಅದು ಅವರಿಗೆ ವಿಶೇಷವಾಗಿ ಸನ್ನಿಹಿತವಾಗಿರಲಿ ಅಂದ್ರೆ ನೋಡಿ, ನಾವು ಅದಕ್ಕೆ ಯಾವಾಗಲೂ ಸ್ಮರಣೆ ಮಾಡಬೇಕು. ಈ ಎಲ್ಲ ದೇವತೆಗಳ ಮಧ್ಯೆ ಅಂದ್ರೆ ನಕ್ಷತ್ರಗಳ ಮಧ್ಯೆ ಚಂದ್ರ ಹೇಗೆ ಶೋಭಿಸ್ತಾನಲ್ಲ, ಹಾಗೆ ಸಬ್ರಹ್ಮ ವರ್ಚಸೇ ನೈವ ಸಭಾಂ ಸಂಭಾವಿತೋ ಬಟುಹು ಬ್ರಹ್ಮರ್ಷಿಗಣ ಸಂದುಚುಷ್ಟ ಮಾತ್ಯಾರೋಚತ ಮಾರಿಷಃ. ಭಾಗವತ ಹೇಳ್ತಾ ಇದೆ, ಜಗಸ್ವಾಮಿಯಾಗಿರುವಂತಹ ಭಗವಂತ ಅಗ್ನಿಯಲ್ಲಿ ಸಮರ್ಪಣೆಯನ್ನ ಮಾಡಿ ಸಮಿತಾಹುತಿಗಳನ್ನ ಯಾರಿಗೆ ಸಮರ್ಪಣೆ? ತಾನೇ ಒಂದು ರೂಪದಿಂದ ಇರ್ತಾನೆ. ಅಗ್ನಿಮಂಡಲ ಮಧ್ಯಸ್ಥಂ, ಅಗ್ನಿಮಂಡಲ ಮಧ್ಯಸ್ಥನಾಗಿರುವಂತಹ ವಿಷ್ಣುಮಚ್ಯುತ ಮೌವ್ಯಯಂ, ಭಗವಂತ ಅಚ್ಯುತನಾಗಿರುವಂಥವನು ಆ ಎಲ್ಲ ವಸ್ತುಗಳನ್ನ ಸ್ವೀಕಾರ ಮಾಡಿದ್ದಾನೆ. ಕಾರಣ ಏನು ಅಂದ್ರೆ ಆ ದೇವತೆಗಳು ಭಗವಂತನಲ್ಲಿ ಮಾಡುವಂತಹ ಅಪಾರವಾದ ಭಕ್ತಿಯ ದ್ಯೋತಕವಾಗಿ ಅದನ್ನೆಲ್ಲ ಸ್ವೀಕಾರ ಮಾಡಿದ್ದಾನೆ. ಸ್ವೀಕಾರ ಮಾಡಿದ್ದೇ ತಡ ತಾಯಿಗೆ ಮಾತು ಕೊಟ್ಟಿದ್ದ aditi ಗೆ, ಏನಂತ? ಬಲಿಚಕ್ರವರ್ತಿಯನ್ನ ನಿಗ್ರಹ ಮಾಡಿ ನಾನು ನಿನ್ನ ಮಗನಿಗೆ ರಾಜ್ಯವನ್ನು ಕೊಡಿಸ್ತೀನಿ ಅಂತ ಹೇಳಿದ್ದ. ಇನ್ಯಾಕೆ ತಡ? ದೇವಲೋಕದಿಂದ ತಿರುಗಿ ಸೀದಾ ಎಲ್ಲಿಗೆ ಹೊರಟಿದ್ದಾನೆ? ಬಲಿರಾಜ ಮಾಡುವಂತಹ ಯಜ್ಞದ ಶಾಲೆಗೆ ಹೊರಟಿದ್ದಾನೆ. ಭಗವಂತ ಹೊರಟಿರುವಂತಹ ಸಂದರ್ಭದಲ್ಲಿ ನಾವಿಲ್ಲಿ ಒಂದು ಸ್ಮರಣೆ ಮಾಡಬೇಕು. ಜಗಸ್ವಾಮಿಯಾಗಿರುವಂತಹ ಭಗವಂತನನ್ನ ಪುತ್ರನನ್ನಾಗಿ ಪಡೆಯುವಂತಹ aditi kashyapa ರ ಪುಣ್ಯ ಎಷ್ಟಿರ್ಬೋದ್ರಿ, ಅದೆಷ್ಟು ಪುಣ್ಯ ಮಾಡಿರ್ಬೇಕು ಅವರು. ಅವರ ಧನ್ಯತೆಗೆ ಮಿತಿನೇ ಇಲ್ಲ, ಎಣೆನೇ ಇಲ್ಲ ಅಂತಾರೆ. ಅಂತಹ ವಿಶೇಷವಾದ ಒಂದು ಅನುಗ್ರಹವನ್ನ aditi kashyapa ರಿಗೆ ಭಗವಂತ ಮಾಡಿದ್ದಾನೆ. ಭಗವಂತ ಮುಂದೆ ಅಲ್ಲಿ ಹೋಗಿ ಏನ್ ಮಾಡ್ದ ಅದನ್ನ ನಾಳಿನ ದಿವಸದಲ್ಲಿ ಪ್ರಯತ್ನವನ್ನು ಮಾಡೋಣ.